ಏನೋ ಹೇಳ್ಬೇಕು ಅಂದೆ?
ಜೀವನದಲ್ಲಿ ಅದೇನೇ ಕಷ್ಟ ಬಂದರೂ ನನ್ನ ಎದೆಲ್ ಬಚ್ಚಿಟ್ಟು ನಿನ್ನ ಕಾಪಾಡ್ತೀನಿ ಸು. ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ Sue. I love you Sue, I love you so much.
ಇಲ್ಲ, ನೀನ್ ನಂಗ್ ಸರಿಯಾದ ಜೋಡಿ ಅಲ್ಲ. ನಾನ್ ಪ್ರೀತಿಸೋ ಹುಡ್ಗ ಹೀಗೆ ಇರ್ಬೇಕು ಅನ್ಕೊಂಡಿದೀನಿ, ಆ ಯೋಗ್ಯತೆ ನಿಂಗಿಲ್ಲ. ಯಾವತ್ತಾರು ನಿನ್ ಮುಖ ಕನ್ನಡಿಯಲ್ಲಿ ನೋಡ್ಕೊಂಡಿದ್ಯಾ? ಆ ಛೀ.
ಸರಿ ಸರಿ, ನಾನು ನೋಡಕ್ ಚೆನ್ನಾಗಿಲ್ಲ, ಕಪ್ಪಗಿದ್ದೀನಿ, ಒಪ್ಕೊಂತೀನಿ. ಆದ್ರೆ ನನ್ನ ಮನ್ಸು, ನನ್ನ ಭಾವನೆಗಳು, ನನ್ನ ಕಲ್ಪನೆಗಳು, ನನ್ನ ಪ್ರೀತಿ, ನೀನ್ ನೋಡೋ ರೀತಿ.